ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ನರಗುಂದ ನಗರದ ಸಿದ್ದೇಶ್ವರ ಜಾತ್ರೆಯ ನಿಮಿತ್ತ ಚನ್ನವೀರ ಶಿವಾಚಾರ್ಯರುಗಳ ಸ್ಮರಣೋತ್ಸವ ನಿಮಿತ್ತ ನಡೆದ ಈ ಸಮಾರಂಭದೊಳಗ ಸಾನ್ನಿಧ್ಯವನ್ನು ವಹಿಸಿದಂಥ ಮಠದ ಯೋಗಿ ವರೇಣ್ಯ ಪಂಚಗ್ರಹ ಪೀಠದ ಮನ್ನಿರಂಜನ ಗಣಚಕ್ರವರ್ತಿ ಸಿದ್ಧಲಿಂಗ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಅಜಾತ ನಾಗಲಿಂಗ ಶರಣರ ಒಂದು ಪುರಾಣವನ್ನು, ಕೀರ್ತನವನ್ನು ನಿಮ್ಮೆಲ್ಲರಿಗೂ ಬಿಡಿಸ್ತಕ್ಕಂಥ ಪೂಜ್ಯರಾದಂಥ ಗವಿಸಿದ್ದೇಶ್ವರ ಶಾಸ್ತ್ರಿಗಳಿಗೆ ನಮಸ್ಕರಿಸುತ್ತಾ, ಇನ್ನುಳಿದ ಹರಚರಣ ಮೂರ್ತಿಗಳೇ ಹಾಗೂ ನಗರದ ಸದ್ಭಕ್ತರೇ, ನಿಮ್ಗೆ ಗೊತ್ತಿರಲಿ, ನಾ ಪದೇ ಪದೇ ಅನ್ಕೊಳ್ಳೋದಿಷ್ಟು, ಐದು ಜನ ಎಲ್ಲಿ ಸೇರ್ತಾರ ಅದು ದೈವ ಅಂತಾರ, ಪಂಚರು ಅಂತಾರ. ತಾವು ಸಾವಿರಾರು ಮಂದಿ ಸೇರಿದ್ದೀರಿ. ಗುರುಗಳು ಹೇಳಿದರು, ಪವನಶಕ್ತಿ ಬಗ್ಗೆ ಹೇಳಿದರು, ಜಲಶಕ್ತಿ ಬಗ್ಗೆ ಹೇಳಿದರು, ಸೂರ್ಯಶಕ್ತಿ ಬಗ್ಗೆ ಹೇಳಿದರು. ಅದ್ರ ಜೊತೆಗೆ ಇನ್ನೊಂದು ಶಕ್ತಿಯನ್ನು ಅವ್ರು ಹೇಳಲಿಲ್ಲ, ಆದ್ರೆ ಮಾಡಿ ತೋರಿಸಿದರು. ಅದು ಯಾವುದಂದರೆ ಜಪಯಜ್ಞ ಅಂತ ತಿಳ್ಕೊಂಡು ನೋಡಿ ಬೇಕಾರೆ, ನಿಮ್ಮ ಮನಸ್ಸು ನಿಮ್ಮ ದುಃಖಕ್ಕೆ ಕಾರಣ ಅದು. ನಿಮ್ಮ ಮನಸ್ಸಿನ ನೋವು, ಸಮಸ್ಯೆಗಳು ಎಲ್ಲ ಕಾರಣ ಏನಪ್ಪ ಅಂತಂದ್ರೆ ಅದನ್ನು ಪರಿಹಾರ ಮಾಡೋ ವಿಧಾನ ನಿಮ್ಗೆ ಗೊತ್ತಿಲ್ಲ ಅಷ್ಟ. ಮನಸ್ಸು ನಿಮ್ಮ ಮಾತು ಕೇಳಬೇಕು ಅಂದ್ರೆ, ಮನಸ್ಸನ್ನು ಮನಿಸ್ಬೇಕು ಅಂತಂದ್ರೆ ಒಂದು ಜಪ, ಮಂತ್ರ ಜಪ. ಹೆಂಗ ನೀವು ತಾಯಂದಿರು ನವಜಾತ ಶಿಶುಗಳು ಪಾಯಿ ಅಂತ ಅಳ್ತಿರ್ಬೇಕಾದ್ರೆ ಚೈ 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 ಬಡಿತಿರಲ್ಲ, ಸಣ್ಣ ಮಕ್ಕೊಂತವು. ಅವಾಗ ಮತ್ತೆ ಎದ್ದವು ಮತ್ತೆ ಚೈ ಚೈ ಬಿಡ್ತೀರಿ. ಹಂಗ ಮನಸ್ಸಿಗೆ ಚೈ ಚೈ ಹೊಡೆದಂಗ ಅದು. ಓಂ ಸಿದ್ದೇಶ್ವರಾಯ ನಮಃ ಮನಸ್ಸಿಗೆ ಎಳ್ಕೊಂಡು ಹೋಗ್ತದ. ನೀವೆಲ್ಲರೂ ಕೆಲವು ಮಂದಿ ಮುಕ್ಕೊಂಡು ಎದ್ದಿರಿ ಆಳೆ, ಸ್ವಲ್ಪ ಮಬ್ಬು ಹಿಡಿದಿತ್ತು ನಿಮಗೆ. ಜಪಯಜ್ಞದೊಳಗೆ ಪೂರ್ಣ ನಿಮ್ಮ ಮನಸ್ಸು ತನ್ನತನವನ್ನು ಕಳ್ಕೊಂಡಿತ್ತು. ಅದಕ್ಕೆ ನಿಮಗೆ ಅಸೀಮ ಶಾಂತಿ, ಸುಖ, ಸಮಾಧಾನ ದೊರಕ್ತದ. ಅದೇ ಅದರ ಮಹಿಮಾ. ಅದನ್ನು ಅವರು ಬಿಚ್ಚಿ ಹೇಳಿಲ್ಲ, ಉಳಿದ ಶಕ್ತಿ ಬಗ್ಗೆ ಹೇಳಿದ್ರು. ಆದರೆ ಮನಃಶಕ್ತಿ, ಇದಕ್ಕೆ ಮನಃಶಕ್ತಿ ಅಂತಾರೆ. ಮನಃಶಕ್ತಿ ಬಹಳ ಮುಖ್ಯ ಧರ್ಮ. ನಿಮ್ಮ ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷಯೋ ಅಂತಾರೆ. ನಮ್ಮ ಮನಸ್ಸೇ ಕಾರಣ. ಆ ಮನಸ್ಸನ್ನು ಮನಸ್ಸಲಿಕ್ಕೆ ಎಲ್ಲ ಹಬ್ಬ ಹರಿದಿನಗಳು ನಮ್ಮನ್ನು ಅದರೊಳಗೆ ತೊಡಗಿಸ್ಕೊಂತಾವ. ಆದ್ರೆ ನಮ್ಮ ಭಾರತೀಯ ಅಥವಾ ಹಿಂದೂ ಧರ್ಮದ ಪರಂಪರೆಯೊಳಗ ಎಷ್ಟು ಹಬ್ಬ ಬರ್ತಾವ್ರಿ. ಪಂಚಮಿ ಆದ ಕೂಡಲೇ ಪಂಚಮಿ ಶ್ರಾವಣ ಮಾಸ ಬರ್ತದ, ಗಣೇಶ ಚತುರ್ಥಿ ಬರ್ತದ, ವಿಜಯದಶಮಿ ಬರ್ತದ, ದೀಪಾವಳಿ ಬರ್ತದ, ಅವು ಎಂಡ್ ಆಗ್ತದ. ಆಮೇಲೆ ಬರೋದೇ ದೊಡ್ಡ ಹಬ್ಬ ಅಂದ್ರೆ ಶಿವರಾತ್ರಿ, ಆಮೇಲೆ ಬರೋದು ಯುಗಾದಿ. ಇವತ್ತು ಇಂಥ ಪವಿತ್ರ ಹಬ್ಬದಲ್ಲ, ಈ ಹೆಂಗ ಕುಂಭಮೇಳ ಆಗ್ತದ. ಕುಂಭಮೇಳ ಆಗೋ ಕಾಲಕ್ಕ ಅಮೃತ ಸ್ನಾನ ಅಂತ ಮಾಡ್ತಾರ, ಅಲ್ಲಿ ಗಂಗೋದ್ಭವ ಆಗ್ತದ, ತಲಕಾವೇರಿಯೊಳಗ ತೀರ್ಥೋದ್ಭವ ಆಗ್ತದ. ಹಂಗ ಒಂದು ಪರ್ಟಿಕ್ಯುಲರ್ ಮೂಮೆಂಟ್ ಒಳಗ ಅಲ್ಲಿ ಶಕ್ತಿ ಜಾಗರಣ ಆಗ್ತದ, ಹೌದಾ? ಹಂಗ ಇವತ್ತು ಶಿವರಾತ್ರಿ ಏನದಲ್ಲ, ಪರಮ ಪವಿತ್ರ ಹಬ್ಬ. ಇವತ್ತು ಇಡೀ ರಾತ್ರಿ ಶಿವನೇ ತನ್ನ ಪುರಾಣದೊಳಗೆ ಹೇಳ್ತಾನೆ, ಶಿವಪುರಾಣದೊಳಗ ಅನೇಕ ಗ್ರಂಥದೊಳಗೆ ಬರ್ತದ. ಇವತ್ತು ಶಿವರಾತ್ರಿ ದಿವಸ ನೀವು ಯಾಕೆ ಜಾಗರಣೆ ಮಾಡ್ಬೇಕಂದ್ರ, ಈ ರಾತ್ರಿ ನಾನು ಎದ್ದಿರ್ತೀನಿ, ಎಲ್ಲ ಯಾರ್ಯಾರು ಲಿಂಗಗಳನ್ನ ಪೂಜೆ ಮಾಡ್ತೀರಿ, ಶಿವಲಿಂಗಗಳನ್ನ, ಅದು ಉದ್ಭವ ಲಿಂಗ ಇರ್ಬೋದು, ಚರಲಿಂಗ ಇರ್ಬೋದು, ಹೌದು, ಎಂಥ ಲಿಂಗವೇ ಇರಲಿ, ಅದ್ರೊಳಗೆ ನಾನು ಉದ್ಭವಗೊಳ್ತೀನಿ ಇವತ್ತು ಅಂತ ಹೇಳೋಣ. ಅದಕ್ಕೆ ಶಿವರಾತ್ರಿ ಒಳಗ ಶಿವನ ಕೂಡಿ ಇರೋದಕ್ಕೆ ಶಿವರಾತ್ರಿ ಅಂತಾರೆ. ಆಕ್ಚುಲಿ ಬಹಳ ಅದ್ಭುತವಾದದ್ದು. ನಿಮಗೆ ಎಷ್ಟು ಸಂಕಟದ, ನೀವು ನೋಡ್ಲಿಕ್ಕೆ ಹಿಂಗೆ ಕುಂತೀರಿ, ನಗು ಮುಖ ಅದ, ಆದ್ರ ಒಳಗ ಮನಸ್ಸು ದುಃಖದ, ಮನಸ್ಸಿನ ಬಡಭಾಗ್ಯದ, ನೂರೆಂಟು ಸಮಸ್ಯೆಗಳಿಂದ ನೊಂದಿರಿ. ಅದಕ್ಕೆ ನಾ ಹೇಳ್ತೇನೆ, ಇವತ್ತೊಂದು ವಿಧಾನ ಅದ. ಏನು, ನಮ್ಮ ಇಡೀ ಹಬ್ಬ ಹರಿದಿನಗಳನ್ನು ತಗೋಬೇಕಾರ ಅದ್ರಾಗ ಬರೋ ಏನಪ್ಪಾ ಅಂತಂದ್ರೆ, ಬೇವಿನ ಎಲೆ ತಗೊಂತೀವಿ, ತುಳಸಿ ಎಲೆ ತಗೊಂತೀವಿ, ಗರಿಕೆ ತಗೊಂತೀವಿ, ಇಂಥ ಬಳಸ್ತೀವಿ ನಾವು. ಬೇಕಾದ್ರೆ ನೋಡ್ರಿ, ಇವತ್ತು ಏನ್ ಬಳಸ್ತೀವಿ? ಇವತ್ತು ತುಂಬೆ ಹೂ ಬಳಸ್ತೀವಿ. ತುಂಬೆ, ತುಂಬೆ ಶಿವನಿಗೆ ತುಂಬೆ ಅಂದ್ರೆ ಅತ್ಯಂತ ಪ್ರಿಯವಾದದ್ದು ತುಂಬೆ ಹೂವು. ಆನಂತರ ದತ್ತೂರಿ ಕಾಯಿ, ದತ್ತೂರಿ, ಅನಂತರ ಪತ್ರೆ, ಈ ಮೂರು ವಸ್ತುಗಳು ಅತ್ಯಂತ ಪವಿತ್ರ. ಇವು ಎನರ್ಜೈಸ್ ಮಾಡ್ತಾವ ಬಾಡಿಗೆ. ಇವನ್ನ ಒಂದು ಅರಳಿ ಎಲೆಯೊಳಗೆ, ಒಂದು ಅರಳಿ ಎಲೆ, ಅದರ ಮೇಲೆ ಒಂದು ಚಂದನ, ಅದರ ಮೇಲೆ ಒಂದು ನಾಣ್ಯ, ಅದರ ಮೇಲೆ ಒಂದು ಆ, ದತ್ತೂರಿ ಕಾಯಿ, ಅದರ ಪಕ್ಕದಲ್ಲಿ ಒಂದು ತುಂಬೆ ಹೂವು, ಅದರ ಪಕ್ಕದಲ್ಲಿ ಒಂದು ಬಿಲ್ವಪತ್ರಿ ಇಟ್ಟು ಎರಡೂ ಬೊಗಸೆ ಹಿಡ್ಕೊಂಡು ಸಂಕಲ್ಪ ಮಾಡ್ಕೊರಿ. ಗುರುಗಳು ಹೇಳಿದ್ರಲ್ಲ, ಜಪಯಜ್ಞೆ ಮಾಡಿಸಿದ್ರಲ್ಲ, ನಿಮ್ಮ ಕಷ್ಟ ಹೆಂಗೆ ಪರಿಹಾರ ಆಗುತ್ತಪ್ಪ ಅಂದ್ರೆ ಇವತ್ತು ಪ್ರಾರಂಭ ಮಾಡ್ಕೋಬೇಕು. ಏನ್ ಮಾಡಬೇಕು? ನಿಮಗೆ ಏನು ಸಂಕಟ ಅದಲ್ಲ, ಒಂದು ಸಂಕಟ, ಒಂದು ನೋವು. ಯಾಕಂದ್ರೆ ನಿಮಗೆ ನೂರ ಎಂಟು ಸಂಕಟ ಅದಾವ, ಅಷ್ಟು ಒಬ್ಬರಿಗೆ ಹೇಳ್ಕೊಳ್ಳಿಕ್ಕೆ ಆಗುದಿಲ್ಲ. ಅದರಾಗ ಹೆಚ್ಚು ಪವರ್ಫುಲ್ ನೋವು. ಹಾಂ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಗಂಡ ಮರ್ ನನ್ನ ಮರ್ತಾನ, ಬೇರೆಯವರು ಕೂಡ ಅದಾನ, ಸ್ವಲ್ಪ ಕೊಟ್ಟ ಸಾಲ ವಾಪಸ್ ಬರ್ತಾ ಇಲ್ಲ, ಮನೆ ಕಟ್ಟೋದು ಆಗ್ತಾ ಇಲ್ಲ, ಮನ್ಯಾಗ ಬರೀ ಕಾಡಾಟ ಕಾಡಾಟ ಕಾಡಾಟ, ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಇಂಥವೆಲ್ಲ ನೂರೆಂಟು ಸಮಸ್ಯೆಗಳಿರ್ತಾವೆ. ಒಂದು ಸಮಸ್ಯೆ ತಗೋರಿ, ಕೈಯಾಗ ಹಿಡ್ಕೋರಿ, ಇಪ್ಪತ್ತೊಂದು ಸಲ ಹೇಳ್ಕೋಬೇಕು. ಅದನ್ನು ಹೆಂಗೆ ಹೇಳ್ಕೋಬೇಕು? ಉದಾಹರಣೆಗೆ, ನನ್ನ ಗಂಡ ಬೇರೊಬ್ಬರನ್ನ ಪ್ರೀತಿ ಮಾಡಕತ್ತಾನ, ಆಕಿನ ಬಿಟ್ಟು ನನ್ನ ಕೂಡ ಅತ್ಯಂತ ಪ್ರೀತಿಯಿಂದ ಅದಾನ, ನನ್ನ ಮನೆ ಗಟ್ಟಿಯಾಗಿದೆ, ನನ್ನ ಮಗ ನೌಕರಿ ಹಿಡಿದಿದ್ದಾನ, ಹಿಂಗ ನೌಕರಿ ಹಿಡಿದಿದ್ದಾನ ಹಿಡಿದಿದ್ದಾನ ಆಗಿದೆ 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 ಅಂತ ಹೇಳ್ಬೇಕು. ಹಿಂಗೆ ಇಪ್ಪತ್ತೊಂದು ಸಲ ಹೇಳ್ಬೇಕು. ಇಪ್ಪತ್ತೊಂದು ಸಲ ಹೇಳಿ ಅಲ್ಲಿ ಶಿವನ ಮುಂದೆ ಇಡಬೇಕು. ಆಮೇಲೆ ಒಂದು ಮತ್ತೊಂದು ಅರಳಿ ಎಲೆ ತಗೋಬೇಕು, ಅದರಾಗ ಐದು ಕರ್ಪೂರ ಇಡಬೇಕು. ಐದು ಕರ್ಪೂರ ಇಟ್ಟು ಅಗ್ನಿ ಪ್ರಜ್ವಲಿಸ್ಬೇಕು. ಚಮತ್ಕಾರ ನೋಡ್ಬೇಕಾರೆ, ಚಮತ್ಕಾರ ನೋಡ್ರಿ. ಇವತ್ತ ಇಡೀ ರಾತ್ರಿ ಶಿವ ಜಾಗೃತಿ ಇರ್ತಾನ. ಬೇಕಾದಾಗ ಇದನ್ನು ಹಂಗಾರೆ ಯಾವಾಗ ಮಾಡ್ಬೇಕಂತಿಲ್ಲ, ಇಡೀ ರಾತ್ರಿ ಬೆಳಗಿನ ಮೂರು ಗಂಟೆವರೆಗೂ, ಬೆಳಗಿನ ಜಾವದವರೆಗೂ ಬೇಕಾದ ಮಾಡ್ಬೋದು. ಐದು ನಿಮಿಷದ ಕೆಲಸ. ಇಪ್ಪತ್ತೊಂದು ಸಲ ಇವತ್ತಂದ್ರೆ ಇಲ್ಲೋ, ನಾಳೆಯಿಂದ ಮತ್ತೆ ಐವತ್ತೊಂದು ದಿವಸ ಅನ್ಬೇಕು ಅದನ್ನು. ಇವತ್ತೇನು ಸಂಕಲ್ಪ ಮಾಡ್ತೀರಿ, ನಾಳೆ ಇವತ್ತು ಸ್ಟಾರ್ಟ್ ಆಗ. ದೇವರಿಗೆ ಇಂಡೆಂಟ್ ಇಟ್ಟಿವಿ, ದೇವರಿಗೆ ಬೇಡಿಕೆ ಇಟ್ಟಿವಿ ನಾವು. ಹೆಂಗೆ ಬೇಡಿಕೆ ಇಟ್ಟರು ನಮ್ಮ ಗವಿಸಿದ್ಧ ಶಾಸ್ತ್ರಿಗಳು, ಆಶ್ರಮದ ಮಠದ ಬೇಡಿಕೆ ಅಂತ ಹೇಳಿದ್ರಲ್ಲ, ಹಂಗೆ ನಿಮ್ಮ ಬೇಡಿಕೆ ಇದು. ನಿಮ್ಮ ಬೇಡಿಕೆಯನ್ನ ಪರಮಾತ್ಮ ಮುಂದಿಡೋದು. ಹೆಂಗ ಮುನ್ಸಿಪಾಲ್ಟಿಗೆ ನಮ್ಮ ಚರಂಡಿ ಕಟ್ಟೆದ ಅಂತ ತಿಳ್ಕೊಂಡು ಹೆಂಗ ಈ ಶಕ್ತಿ ಬರ್ತದಪ್ಪ ಅಂದ್ರೆ, ನೀವೊಬ್ಬರೇ ಹೇಳಿದ್ರೆ ಕೇಳೋದಿಲ್ಲ ಅವರು. ಹತ್ತು ಮಂದಿ ಸಹಿ ಮಾಡ್ತೀರಿ ನೀವು, ಹತ್ತು ಮಂದಿ ತಯಾರಿದ್ರಪ್ಪ ಅಂದ್ರೆ ಅವ್ರು ಬೇಗ ಮಾಡ್ತಾರೆ. ಹಂಗ ಇವತ್ತು ಜಪ ಮಾಡಿದ್ರಲ್ಲ, ಇವತ್ತು ನೀವು ಕೇಳ್ತಿರಲ್ಲ, ಅದಕ್ಕೆ ಹೇಳ್ತಾರೆ ಪಂಚದೈವ ಅಂತ ನಾ ಅಂತ ಅಂದಿಲ್ಲ. ಇವೆಲ್ಲರೂ ಕೂಡ್ಕೊಂಡು ನಾಳೆ ತೇರ ಹೇಳ್ತೀರಿ, ಒಬ್ಬರೇ ಏರಿತೀರಿ, ಹಗ್ಗ ತಗೊಂಡು ಒಬ್ಬರೇ ಹೇಳಿದ್ರೆ ಹೇಳ್ತಿದ್ದೇನು, ಹತ್ತು ಮಂದಿ ಕೂಡಿ ಎಳೆದು ಹಿಡಿತೀನು, ನೂರಾರು ಮಂದಿ ಕೂಡಿ ಶಕ್ತಿ ಕೊಟ್ಟಾಗ ಅದು ತೇರು ಮುಂದೆ ಬರ್ತದ. ಹಂಗೆ ಇವತ್ತು ಒಟ್ಟಿಗೆ ಕೂಡಿ ನೀವು ಪ್ರಾರ್ಥನೆ ಮಾಡಿದ್ರಲ್ಲ, ಅದಕ್ಕೆ ಬಹಳ ಅದ್ಭುತ ಶಕ್ತಿ ಅದ. ಇದಕ್ಕೆ ಮನಃಶಕ್ತಿ ಅಂತ ನಾವು ಅಂತ ಮನಃಶಕ್ತಿಯನ್ನು ಬಳಸ್ಕೊಂಡು ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ತಕ್ಕಂಥ ಪವಿತ್ರ ರಾತ್ರಿ ಶಿವರಾತ್ರಿ ಅದ. ಇದಕ್ಕೆ ಅನೇಕ ಥಳಕುದಾವ. ಹೆಂಗೆ ಶಿವರಾತ್ರಿ, ಯಾಕೆ ಶಿವರಾತ್ರಿ ಆಯ್ತು? ಒಂದು ಹೇಳ್ತಾರ ಗಿರಿಜಾ ಕಲ್ಯಾಣ, ಶಿವ ಪಾರ್ವತಿಯರ ವಿವಾಹ ಇವತ್ತೇ ಆಗ್ಯದ ಅಂತ ತಿಳ್ಕೊಂಡು. ಎರಡನೇದು ಬರ್ತದ ಅಮೃತ ಮಂಥನ, ಆ ಸಮುದ್ರ ಮಂಥನ ಅಂತಾರಲ್ಲ, ಸಮುದ್ರ ಮಂಥನ. ಸಮುದ್ರ ಮಂಥನ ಆಯ್ತು, ಒಂದ್ ಕಡೆ ಅಮೃತ ಬಂತು, ಒಂದ್ ಕಡೆ ವಿಷ ಬಂತು. ಅವತ್ತ ಇವ ವಿಷವನ್ನು ಯಾರು ತಗೊಳ್ಳಿಲ್ಲ, ಶಿವ ಕುಡಿದ, ಅದನ್ನು ಪಾರ್ವತಿ ಬಂದು ತಡಿತಾಳ. ಇವತ್ತೇ ದಿವಸ ಅಂತ.
ಆನಂತರ ಭಗೀರಥ ಗಂಗೆಯನ್ನು ಕೆಳಗಿಳಿಸಿದ್ದು ಇವತ್ತೇ ಅಂತ. ಆನಂತರ ವಿಷ್ಣು ಮತ್ತು ಬ್ರಹ್ಮರಿಗೆ ಶಿವನಿಗೆ ಆದಿ ಅಂತ್ಯವನ್ನು ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತ. ಇವತ್ತು ಬ್ರಹ್ಮ ಮತ್ತು ವಿಷ್ಣು ಅವರಿಗೆ ದರ್ಶನ ಮಾಡಿದ ದಿನ ಅಂತ. ಎಷ್ಟು ಪವಿತ್ರ. ಆಲ್ಮೋಸ್ಟ್ ಮತ್ತೆ ಏನು ಶಿವ ಅಂದ್ರೆ ನಿಮ್ಮ ಅನಿಸಿಕರಿ ಏನಂತ? ಶಿವ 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 ಅಂತಿರಲ್ಲ, ಶಿವನ ನಿಮ್ಮ ಅನಿಸಿಕರಿ ಏನಂತ? ಶಿವ ನೀವು ಕಂಡಂಗ ಒಂದು ನೀಲಿ ಇದ್ರೊಳಗ ಒಂದು ಹಾವು ಹಾಕೊಂಡು ಗಜಚರ್ಮಾಂಬರನಾಗಿ ಹಿಂಗೆ ಕೈ ಹಿಡ್ಕೊಂಡು ಈ ಕೈಲಾಸ ಕುಂತಾನ, ಅದಷ್ಟ ಶಿವ ಅಂತ ಕಲ್ಪನೆ ಬರಬಾರದು. ಶಿವ ಅನ್ನೋದು ಮಂಗಲಮಯ ಅದ. ಶಿವ ಅನ್ನೋದು ಬ್ರಹ್ಮಾಂಡದ ಒಂದು ಅತೀತ ಶಕ್ತಿ ಅದ, ಅದಕ್ಕೆ ಶಿವ ಅಂತಾರ. ಆ ಶಿವ ಬರೀ ಶಿವ ಅಲ್ಲ, ಒಂದು ನಾಣ್ಯ ಹೇಗೆ ಚಿತ್ತ ಮತ್ತು ಟಪ್ಪ ಅಂತ ಇರ್ತದಲ್ಲ, ಹಿಂದ ಚಿತ್ತ ಇದು ಟಪ್ಪ ಅಂತ ಇರ್ತದೆ, ಅದು ಕೂಡಿ ನಾಣ್ಯ. ಆ ಒಂದು ಯಾವ್ದಾರ ಒಂದು ಸವಿರುತ್ತಪ್ಪ ಅಂದ್ರೆ ಆ ನಾಣ್ಯ ನಡೀದಿಲ್ಲ. ಹಂಗ ಶಿವ ಅಂದ್ರೆ ಅವನ ಕೂಡ ಶಕ್ತಿ ಅದ. ಹೆಂಗ ಲೈಟಿನ ಕೂಡ ಬೆಳಕದ, ಲೈಟ್ ಬಲ್ಬ್ ಅದ, ಬಲ್ಪಿನ ಕೂಡ ಬೆಳಕದ, ಹಂಗ ಶಿವನ ಕೂಡ ಶಕ್ತಿ ಅದ ಅದ. ಸೊ ಶಿವ ಮತ್ತು ಶಕ್ತಿ ವಿಲಾಸ ಇವತ್ತದ. ಆ ಶಕ್ತಿಯನ್ನು ಇವತ್ತು ಬಳಸ್ಕೊಳ್ಳೇಬೇಕು. ಇಂಥ ಅವಕಾಶ ಮತ್ತೆ ಬರೋದು ಮುಂದಿನ ಶಿವರಾತ್ರಿಗೆ. ನಮ್ಮ ಪವಿತ್ರ ಹಬ್ಬದೊಳಗೆ ಹೋಳಿ, ಹೋಳಿ ತಾಂತ್ರಿಕಕ್ಕಾಗಿ ಬರ್ತದ, ಯುಗಾದಿ ಹೊಸ ವರ್ಷದ ಸಂಕೇತಕ್ಕೆ ಬರ್ತದ. ಉಳುಕಿದ್ದಂತೂ ಪವಿತ್ರ ಇವು ಸಾಡ್ತಿನ ಮುಹೂರ್ತ ಅಂತ ಬರ್ತಾವ. ದೀಪಾವಳಿ ಹಬ್ಬ, ವಿಜಯದಶಮಿ, ಇವೆಲ್ಲ ಸಾಡ್ತಿನ ಮುಹೂರ್ತ ಅಂತಾರ. ಆದ್ರೆ ಇವತ್ತಿನ ದಿವಸ ಮಾತ್ರ ಇಷ್ಟು ಅದ್ಭುತ ಅದಲ್ಲ, ಇವತ್ತು ನೀವು ಬಳಕೆ ಮಾಡಿಕೊಳ್ಳೇಬೇಕು ಅದನ್ನು. ಯಾವುದ್ರ ಮೂಲಕ? ನಿಮ್ಮ ಸಂಕಟ, ನಿಮ್ಮ ನೋವು, ಅನೇಕ ಸಮಸ್ಯೆಗಳಿಂದ ಜರ್ಜರಿತರಾಗಿದ್ದೀರಿ. ನೋಡ್ಲಿಕ್ಕೆ ಹಿಂಗೆ ಕಾಣಿಸ್ತೀರಿ. ಹೆಂಗ ಭೂಮಿ ತಾಯಿ ಮಳಿ ಬರಬೇಕು, ಒಂದಿಷ್ಟು ಹುಲ್ಲು ಹುಡ್ತದ, ಎಷ್ಟು ಚಂದದಲ್ಲ, ಎಷ್ಟು ಚಂದದಲ್ಲ, ಹಸಿರದಲ್ಲ, ಭೂಮಿ ತಾಯಿ ನಗಕತ್ತಲ್ಲ ಅಂತೀರಿ. ಆದ್ರೆ ಮ್ಯಾಗ ಭೂಮಿ ತಾಯಿ ನಗಕತ್ತೈತಿ, ಒಳಗ ಬಡಬಾಗ್ನಿ ತುಂಬೈತಿ. ಬಡಬಾನಲ್ಲ, ಜ್ವಾಲಾಮುಖಿ. ನೀವು ಕೂಡ ಭೂಮಿ ತಾಯಿಯ ಪುತ್ರರ ಪುತ್ರಿಯರಿದ್ದೀರಿ. ನಿಮ್ಮೊಳಗ ನೋಡ್ಲಿಕ್ಕೆ ಅಟ ಚಂದ ಕಾಣಿಸ್ತೀರಿ, ಒಳಗೆ ಬಡಬಾಗ್ನಿ ತುಂಬೈತ. ಗಂಡ ಮಾತು ಕೇಳವಲ್ಲ, ಗಂಡ ಯಾರು ಕೂಡ ಅದಾನ, ಗಂಡ ಕುಡಿದು ಬರ್ತಾನ, ಕುಡಿದು ಬರೋದು ಅಷ್ಟಲ್ಲ, ಸಿಗರೇಟ್ ತಗೊಂಡು ಸುಡ್ತಾನ, ಕುದಾಡಿ ಜಗ್ತಾನ, ಒದಿತಾನ, ಹೊಡಿತಾನ, ಯಾರನ್ನ ಹೇಳ್ಕೊಂತೀರಿ? ನೋವನ್ನು ನೀವೇ ಪಡ್ಬೇಕಷ್ಟೇ. ಸೊ ಅಂತ ಒಳಗಿನ ನೋವನ್ನ ಇವತ್ತು ಹೊರಗೆ ಹಾಕಿ ಅದಕ್ಕೆ ಪರಿಹಾರ ಪಡ್ಕೊಳ್ತಕ್ಕಂಥ ಒಂದು ದಿವ್ಯ ಮುಹೂರ್ತ ಇಡೀ ರಾತ್ರಿ ಅದ. ಅದನ್ನು ಬಳಸ್ಕೊಳ್ಳದೆ ಹೋತಪ್ಪ ಅಂತಂದ್ರೆ ಅವಕಾಶ ಸಿಗೋದಿಲ್ಲ ರೀ. ಆದ ಕಾರಣ ಇದು ಮುಗಿದ ಕೂಡಲೇ ಪ್ರಸಾದ ತಗೋರಿ. ಮತ್ತು ಇವತ್ತು ಉಪವಾಸ ಎಷ್ಟು ಮಂದಿ ಅದ್ರಿಗೆ ಗೊತ್ತಿಲ್ಲ. ಶಿವರಾತ್ರಿ ಇಷ್ಟು ಅದ್ಭುತ ಅದಲ್ಲ, ಅನೇಕ ನಮಗೆ ಪರಿಣಾಮ ಕೊಡ್ತದ. ಇವತ್ತು ಉಪವಾಸ ಇರಬೇಕು. ಅದಕ್ಕೆ ಅನೇಕ ಹಿನ್ನೆಲೆಗಳು ಅವ್ನ ಎಡಕ್ಕೆ ಕೂತು ಮತ್ತೆ ಒಂದು ತಾಸಾಗುತ್ತೆ. ಒಂದು ದಿವಸ ಉಪವಾಸ ಮಾಡಿ ಕನಿಷ್ಠ. ಇದು ಇದು ಹೊಟ್ಟೆದಲ್ಲ, ಕಾರ್ಖಾನೆ. ಇದು ಕಾರ್ಖಾನೆ ಹೆಂಗೆ ಸಕ್ಕರೆ ಕಾರ್ಖಾನೆ ಕಬ್ಬು ಹಾಕಿದ ಕೂಡ ಒಳಗೆ ಹೋಗಿ ಹಾಂ ರಸ ಆಗತ್ತೆ, ಮುಂದೆ ಒಳಗೆ ಹೋಗಿ ಸಕ್ಕರೆ ಆಗ್ತದೆ, ಒಂದು ಕಡೆ ಗುಬ್ಬಿ ಸಿಕ್ಕಿ ಹೋಗುತ್ತೆ, ಮತ್ತೊಂದು ಕಡೆ ಮೊಲಾಸಿಸ್ ಬರ್ತದೆ. ಹಂಗೆ ಇದು ಅದು. ಮತ್ತು ಒಂದು ದಿವಸ ಅದಕ್ಕೆ ಸಗ ಸೌರು ಕೊಡಬಾರ್ದೇನು? ನೀವೆಲ್ಲ ಏನು ಮಾಡಿರಪ್ಪ ಅಂದ್ರೆ ನಿಮ್ಮ ತುತ್ತಿನ ಚೀಲ, ನಿಮ್ಮ ನಮ್ಮ ಜಠರ ಅಂತ ಏನೈತಲ್ಲ ತುತ್ತಿನ ಚೀಲ, ಬರೀ ತುಂಬುದ ಮಾಡಿರಿ, ತುಂಬುದ ಮಾಡಿರಿ, ತುಂಬುದ ಮಾಡಿರಿ, ಖಾಲಿ ಮಾಡೇ ಇಲ್ಲ. ಅದಕ್ಕೆ ವಾರಕ್ಕೊಮ್ಮೆ ಉಪವಾಸ ಇರಂತಂದ್ರು ಇರಲಿಲ್ಲ, ಹದಿನೈದು ದಿವಸಕ್ಕೊಮ್ಮೆ ಮಾಡಿದ್ರು ಇರಲಿಲ್ಲ, ತಿಂಗಳಿಗೊಮ್ಮೆ ಮಾಡಿದ್ರು ಇರಲಿಲ್ಲ, ಆರು ತಿಂಗಳಿಗೊಮ್ಮೆ ಮಾಡಿದ್ರು ಇರಲಿಲ್ಲ ಉಪವಾಸ. ಒಂದು ವರ್ಷಕ್ಕೊಮ್ಮೆ ಮಾಡ್ರಿ ಉಪ ಅಂದ್ರು, ಒಂದು ವರ್ಷಕ್ಕೊಮ್ಮೆ ಮಾಡ್ರಿ ಉಪವಾಸ, ಖಾಲಿ ಕೆಡೋರಿ. ಉಪವಾಸ ಮೀನ್ಸ್ ಏನಪ್ಪಾ ಅಂತಂದ್ರೆ ಉಪ ಮೀನ್ಸ್ ಸಮೀಪ, ಉಪ ಅಂದ್ರೆ ಸಮೀಪ, ಉಪನಿಷತ್ ಅಂತೀವಲ್ಲ ಹಂಗ ಉಪ ಮೀನ್ಸ್ ಸಮೀಪ, ವಾಸ. ಯಾರು ವಾಸ? ಯಾರ ಸಮೀಪ? ಶಿವನ ಸಮೀಪ. ಶಿವ ಅಂದ್ರೆ ಯಾರು? ಆಕಾಶ. ಹೊಟ್ಟೆಯೊಳಗೆ ಆಕಾಶವನ್ನು ಕ್ರಿಯೇಟ್ ಮಾಡ್ರಿ, ಹೊಟ್ಟೆ ಖಾಲಿ ಕೆಡೋರಿ. ಒಮ್ಮೆ ನೀವು ವರ್ಷಕ್ಕೆ ಒಮ್ಮೆ ಹೊಟ್ಟೆ ಖಾಲಿ ಕೆಡಿದ್ರೆ ರೀಜನರೇಷನ್ ಆಗ್ತದೆ ಎಲ್ಲ. ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಹೊಟ್ಟೆಯೊಳಗೆ ಒಂದು ಅತೀತ ಶಕ್ತಿ ಅದು. ಯಾವಾಗ ನಿಮ್ಮೊಳಗೆ ಕೊಬ್ಬು ತುಂಬೈತೆ ನೋಡಿ, ಕೊಬ್ಬು ಏನೇನೋ ತುಂಬ್ಯಾವ. ಇವು ಹೊಟ್ಟೆ ಖಾಲಿ ಇದ್ದಾಗ ದೇಹ ತನ್ನಿಂದ ತಾನೇ ಅದನ್ನು ರಿಪೇರಿ ಮಾಡ್ಕೊಂತತ್ತ, ಅದನ್ನು ಬಳಸ್ಕೊತತ್ತ. ಹಿಂಗಾಗಿ ತನ್ನಿಂದ ತಾನೇ ಆರೋಗ್ಯ ಸಿಗ್ತತೆ. ಅದಕ್ಕೆ ಒಂದು ಹೊತ್ತು ಉಂಡವ ಯೋಗಿ, ಎರಡು ಹೊತ್ತು ಉಂಡವ ಭೋಗಿ, ಮೂರು ಹೊತ್ತು ಉಂಡವ ರೋಗಿ, ನಾಲ್ಕು ಹೊತ್ತು ಉಂಡವನ್ನ ಹೊತ್ಕೊಂಡು ಹೋಗಿ ಅಂದ್ರು ಅವರು. ನೀವು ನಾಲ್ಕು ಹೊತ್ತು ಅಲ್ಲ, ಎಂಟೆಂಟು ಹೊತ್ತು ತಿಂತೀರಿ ನೀವು. ಬರೀ ತಿನ್ನೋದು ತಿನ್ನೋದು, ಬೇಲ್ಪುರಿ ತಿನ್ನೆ, ಪಾನಿಪುರಿ ತಿನ್ನೆ, ಬಜಿ ತಿನ್ನೆ, ಮಿರ್ಚಿ ತಿನ್ನೆ, ಉಪ್ಪಿಟ್ಟು ತಿನ್ನೆ, ಮಿಸಳು ತಿನ್ನೆ, ತಿನ್ನೋದು ತಿನ್ನೋದು. ಒಟ್ಟು ತಿನ್ನಾಕ ಹೊಟ್ಟೆ ಜನ್ಮ ಅಂತೀರಿ ನೀವು. ತಿನ್ನಾಕಲ್ರಿ, ಬದುಕಾಕ್ ತಿನ್ನಬೇಕು, ಬದುಕಾಕ್ ತಿನ್ಬೇಕು, ನೀವು ತಿನ್ನಾಕ ಬದುಕಿರಿ. ಅದಕ್ಕೆ ಒಂದು ದಿವಸ ಒಂದು ದಿವಸ ನಿಮ್ಮ ಹೊಟ್ಟೆಗೆ ಸೌರ್ ಕೊಡ್ರಿ. ಉಲ್ಟಾ ಏನಾಗತ್ತೆ ಗೊತ್ತೈತಿ? ನಿಮ್ಮ ಹೊಟ್ಟೆ ಬ್ಯಾಡಂದ್ರೂ ಹಾಕಾಗತ್ತೀರಿ. ಅದಕ್ಕೆ ನೀವು ನಿಮ್ಮ ಹೊಟ್ಟೆಯ ಮೇಲೆ ನೀವೇ ಅತ್ಯಾಚಾರ ಮಾಡ್ತಾ ಇದ್ದೀರಿ, ಬೇಡ ಬೇಡ ಅಂದ್ರೂ ತುರುಕ್ತಾ ಇದ್ದೀರಿ. ಅದಕ್ಕೆ ಅದು ಒಂದು ಏನ್ ಮಾಡ್ತದ? ಸ್ಟ್ರೈಕ್ ಮಾಡ್ತದ. ನನ್ನ ಕಡೆಯಿಂದ ಆಗುದಿಲ್ಲ, ನೀ ಸಿಕ್ಕಾಪಟ್ಟೆ ಹಾಕೊಂಡು ಕೂಡ್ತಿ, ನನ್ನ ಕಡೆಯಿಂದ ಮಾಡ್ದಾಗುದಿಲ್ಲ, ಸ್ಟ್ರೈಕ್ ಮಾಡ್ತದ. ಸ್ಟ್ರೈಕ್ ಮಾಡಿದಾಗ ಏನಾಗುತ್ತೆ? ಗ್ಯಾಸ್ ಆಗತ್ತೆ, ಅಸಿಡಿಟಿ ಆಗತ್ತೆ, ಸಂಡಾಸ್ ಸಾಫ್ ಆಗೋದಿಲ್ಲ, ಕಾಮ್ ಆಗುತ್ತೆ, ಮುಗೀತಪ್ಪ. ಅನೇಕ ರೋಗ ಶುರು ಆಗ್ತದೆ. ನಿಮ್ಮ ಹೊಟ್ಟೆಯೇ ಎಲ್ಲ ರೋಗದ ತವರು ಮನೆ. ನಿಮ್ಮ ಹೊಟ್ಟೆಯೊಳಗೆ ರೋಗದ ತವರು ಮನೆ ಇರ್ತದೆ. ಅದಕ್ಕೆ ನೀವು ಶುದ್ಧವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂದ್ರೆ ಹೊಟ್ಟೆ ಖಾಲಿ ಕೆಡೋದು ಕಲೀರಿ ಅಂತ ಒಂದು ಇವತ್ತು ಒಂದು ಪವಿತ್ರದ ಅಪರೂಪದ ದಿನ ಬಂದದ. ಇವತ್ತು ಉಪವಾಸ ಇರ್ರಿ. ನೀವು ಉಪವಾಸ ಇರ್ಬೇಕಾದ್ರೆ ಎಷ್ಟು ಆರಾಮ ಇರ್ತೀರಿ ನೋಡ್ಬೇಕಾದ್ರೆ. ಇವತ್ತು ಎಷ್ಟು ಚಂದ ಕೊಡ್ಬೇಕಾದ್ರೆ ಸ್ವಲ್ಪ ಉಪವಾಸ ಇದ್ದಿದ್ದಕ್ಕೆ. ಅದ ಹೊಟ್ಟೆ ತುಂಬಿದಾಗ ನೋಡ್ಬೇಕಾದ್ರೆ, ಹೊಟ್ಟೆ ತುಂಬಿದಾಗ ಇಲ್ಲಿ ನುಂಗಿದ ಹಾವು ಹಾಕಿರಿ ನೀವು. ಹಿಂಗೆ ಹಿಂಗೆ ಬರೀ ಹೊಳ್ಳಲ್ಲಿ ಮುಕ್ಕೊಳ್ದ ಮುಕ್ಕೊಳ್ದ ಹಿಂಗೆ ಕಣ್ಚಿರ್ತಾವ.
ಅಂದ್ರೆ ಇಡೀ ನಮ್ಮ ಬಾಡಿಯೊಳಗೆ ರಕ್ತ ಪರಿಚಲನೆ ಪಚನ ಮಾಡ್ಕೊಳ್ಳಿಕ್ಕೆ ಹೋಗ್ತದ. ಯಾವಾಗ ಖಾಲಿ ಇರ್ತದ, ಸಮವಾಗಿರ್ತದ, ತಲೆ ಶಾಂತ ಇರ್ತದ. ಆದ ಕಾರಣ ಇವತ್ತು ಉಪವಾಸ ಇದ್ದೀರಿ, ಉಪವಾಸದೊಂದಿಗೆ ಪರಮಾತ್ಮನೊಂದಿಗೆ ಇದ್ದೀರಿ. ಆ ಪರಮಾತ್ಮನ ಕೂಡ ಸಂವಾದ ಮಾಡಬೇಕು, ಪರಮಾತ್ಮನ ಮುಂದೆ ಒಂದು ಇಂಡೆಂಟ್ ಇಡಬೇಕು, ನಿಮ್ಮ ನೋವನ್ನು ಹೇಳ್ಕೊಳ್ಬೇಕು ಅಂತ ಪರಮ ಪವಿತ್ರ ರಾತ್ರಿ ಶಿವರಾತ್ರಿ ಆಗ್ಯದ. ಇಂಥ ಶಿವರಾತ್ರಿಯ ದಿನದಂದು ನೀವೆಲ್ಲ ಇಷ್ಟು ಕೂತ್ಕೊಂಡು ಒಂದು ಒಂದು ಪಾವನ ಸಾನ್ನಿಧ್ಯದೊಳಗೆ ಇಷ್ಟೆಲ್ಲ ಒಂದು ನಿಮ್ಗೆ ಅರಿವಾಗದ ಒಂದು ಶಕ್ತಿಯನ್ನು ಪಡ್ಕೊಳ್ತಾ ಇದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಅಂತಃಕರಣಕ್ಕೆ ಶರಣ ಶರಣಾರ್ಥಿ ಹೇಳ್ತಿದ್ದೀನಿ. ಒಬ್ಬ ಅತ್ಯಂತ ತಪೋನಿಷ್ಠರಾದಂಥ ಮತ್ತು ಅವ್ರ ಕಂಡು ಕೂಡ ನಮಗೆ ಸ್ವಾಮಿ ವಿವೇಕಾನಂದ ನೆನಪಾಗ್ತದೆ ಬಹುಶಃ, ಹಿಂಗೆ ಅವರು ಇದ್ರು ಅನ್ಸುತ್ತೆ. ಬಹಳ ತೇಜೋಮಯ ವ್ಯಕ್ತಿತ್ವವನ್ನು ಹೊಂದಿದಂಥ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಇದು ಮಠ ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ದೊಡ್ಡ ಜವಾಬ್ದಾರಿ ಬಿದ್ದದ. ಅನೇಕ ಅಡೆತಡೆಗಳನ್ನ ಎದುರಿಸಿ ಕೂಡ ಅವರು ಹೇಗೆ ವಿಷ ನುಂಗಿದ ವಿಷಕಂಠ ಹಂಗೆ ಅನೇಕ ವಿಷಗಳನ್ನು ನುಂಗಿ ಇಲ್ಲಿ ಬಡ ತಂದುಕೊಂಡು ನಕ್ಕೊಂತದಾರ ಅವರು. ಅದಕ್ಕೆ ಅವರಿಗೆ ದೇವರು ಇನ್ನಷ್ಟು ಇನ್ನಷ್ಟು ಒಂದು ಕರ್ತೃತ್ವ ಶಕ್ತಿ.